ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇದು ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಬೆಂಗಳೂರು, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ Hassan ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ Hassan ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮತ್ತು ಅರಿವು ಮೂಡಿಸುವಂತಹ ಸಮಾರಂಭಕ್ಕೆ ಸನ್ಮಾನ್ಯ ಸಂತೋಷ್ ಲಾಡ್ ಅವರು, ಮಾನ್ಯ ಜನಪ್ರಿಯ ಕಾರ್ಮಿಕ ಸಚಿವರು, ಹಾಗೆಯೇ ಅವರೊಟ್ಟಿಗೆ ಹಿರಿಯ ಶಾಸಕರಾಗಿರ್ತಕ್ಕಂತಹ ಶಿವಲಿಂಗೇಗೌಡರು ಎಲ್ಲರೂ ಈ ಸಮಾರಂಭದ ಉದ್ಘಾಟನೆಗೆ ಜ್ಯೋತಿಯನ್ನು ಪ್ರಜ್ವಲಿಸುವ ಮುಖೇನ ಸಾಕ್ಷಿಯಾಗಿರುವಂಥದ್ದು. ನಾವು ನೀವೆಲ್ಲರೂ ಮತ್ತೊಂದ್ಸಾರಿ ನಮ್ಮೆಲ್ಲರ ಸಂಭ್ರಮದ ಚಪ್ಪಾಳೆಗಳೊಂದಿಗೆ ಈ ಸಮಾರಂಭದ ಉದ್ಘಾಟನೆಯನ್ನು ಬರಮಾಡಿಕೊಳ್ಳೋಣ.
ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ದಿನದಂದು ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ.
ವೃತ್ತಿಯಲ್ಲಿರ್ತಕ್ಕಂಥ ಲೋಹಿತ್ ಎಜೆಡ್ arkalgud, ಹಾಗೆಯೇ ನಾಗರಾಜು ಎಸ್ arsikere ಕ್ಷೌರಿಕರು, ನಾಗರಾಜು ಎಸ್ arsikere ಕ್ಷೌರಿಕರು, HB Manoj Kumar Hassan ಛಾಯಾಗ್ರಾಹಕರು, ಫೋಟೋಗ್ರಾಫರ್ ಆಗಿರ್ತಕ್ಕಂಥ HB Manoj Kumar, ಹಾಗೆಯೇ ಮುಜಾಹಿದ್ ಖಾನ್ Holenarsipura ಮೆಕ್ಯಾನಿಕ್ ಇವರು ಮುಜಾಹಿದ್ ಖಾನ್. ನೀವು ವೇದಿಕೆ ಮೇಲೆ ಅನ್ಯಥಾ ಭಾವಿಸದೆ ನಾವು ಕರೆದ ಕರಿತೀವಿ, ಆಮೇಲೆ ಬರೋರಂತ ದಯಮಾಡಿ ಎಲ್ಲರೂ ಕ್ಲಿಯರ್ ಮಾಡಿ, ಹಿಂದೆ ಯಾರು ನಿಲ್ಬೇಡಿ ಪ್ಲೀಸ್. ಹಾಗೆಯೇ HN Narendra Hassan ಅಕ್ಕಸಾಲಿಗರು, ಮುಜಾಹಿದ್ ಖಾನ್ Holenarsipura, ಮೆಕ್ಯಾನಿಕ್ ಇವರು, ರವಿಕುಮಾರ್ arkalgud ಟೈಲರ್ ಇವರು, ಸಂತೋಷ್ JH Arsikere cine ಕಾರ್ಮಿಕರು, ಶ್ರೀಮತಿ ಶಿವಮ್ಮ belur ಗೃಹ ಕಾರ್ಮಿಕರು, ಮರಣ ಹೊಂದಿದಂತಹ ಖಾಸಗಿ ವಾಣಿಜ್ಯ ಚಾಲಕರ ಮಕ್ಕಳಿಗೂ ಸಹ ಶೈಕ್ಷಣಿಕ ಪ್ರೋತ್ಸಾಹ ಧನದ ಚೆಕ್ ಅನ್ನ ಸನ್ಮಾನ್ಯ ಸಚಿವರು ನೀಡಬೇಕಾಗಿ ವಿನಂತಿಸಿಕೊಳ್ತೇನೆ. ಕುಮಾರಿ ತ್ರಿಷಾ ಎಸ್, ಕುಮಾರಿ ತ್ರಿಷಾ ಎಸ್. ಹಾಗೆಯೇ ಆಶಾದೀಪ ಯೋಜನೆಯಡಿಯಲ್ಲಿ ಹಿಮತ್ ಸಿಂಗ್ ಕಾಸೈಡ್ಗೆ ಚೆಕ್ ಅನ್ನ, ಅಂದ್ರೆ 19,13,884 ರೂಪಾಯಿಗಳ ಚೆಕ್ ಅನ್ನು ನಮ್ಮೊಟ್ಟಿಗೆ ಪ್ರಾಜೆಕ್ಟ್ ಹೆಡ್ ಆಗಿರ್ತಕ್ಕಂಥ ಶ್ರೀ ಗುರುರಾಜ್ ಅವರು ಪಡ್ಕೊಳ್ಬೇಕಾಗಿ ವಿನಂತಿಸಿಕೊಳ್ತಿದ್ದೇವೆ. ಸನ್ಮಾನ್ಯ ಸಚಿವರಿಂದ ಆಶಾದೀಪ ಯೋಜನೆಯಡಿಯಲ್ಲಿ ಹಿಮತ್ ಸಿಂಗ್ ಕಾ ಸೈಟ್ ಎಂಬ ಕಂಪನಿಗೆ 19,13,884 ರೂಪಾಯಿಗಳ ಚೆಕ್ ಅನ್ನ ಗುರುರಾಜ್ ಅವರು, ಪ್ರಾಜೆಕ್ಟ್ ಹೆಡ್ ಅವರು ಪಡ್ಕೊಳ್ತಾ ಇದ್ದಾರೆ. ಇದೀಗ 101 ಅಸಂಘಟಿತ ವಲಯದ ಕಾರ್ಮಿಕರಿಗೆ
ನಮ್ಮ ಬೋರ್ಡ್ ವತಿಯಿಂದ ಕಳೆದ 2.5 ವರ್ಷದಿಂದ ನಮ್ಮ ಸರ್ಕಾರದಿಂದ ಸುಮಾರು 24,044 ಮಕ್ಕಳಿಗೆ, 24,044 ಮಕ್ಕಳಿಗೆ 22 ಕೋಟಿಗಳನ್ನ ನಾವು ದುಡ್ಡು ಅವರಿಗೆ ನೇರವಾಗಿ DBT ಮಾಡಿದ್ದೇವೆ. ಮದುವೆ ಅಸಿಸ್ಟೆನ್ಸ್, ಮ್ಯಾರೇಜ್ ಅಸಿಸ್ಟೆನ್ಸ್ ಅಂತ ನಾವೇನ್ ಹೇಳ್ತೀವಿ, 1,821 ಜನರಿಗೆ ನಾವು ಸುಮಾರು 9 ಕೋಟಿ 12 ಲಕ್ಷ ದುಡ್ಡನ್ನು ಕೊಟ್ಟಿದ್ದೇವೆ. ಮೇಜರ್ ಮೆಡಿಕಲ್ ಬೆನಿಫಿಟ್ಸ್ ಸುಮಾರು 3 ಕೋಟಿಯಷ್ಟು ಚಿಲ್ಲರ. ಈ ರೀತಿಯಾಗಿ ಮೆಟರ್ನಿಟಿ ಲೀವು, ತಾಯಿ ಮಗು benefit, preventive health care, tool kit, RTI training, pension, disability pension, family pension, accident death, funeral expenses ಇವೆಲ್ಲ ಸೇರಿದ್ರೆ ಸುಮಾರು 68,693 ಬೆನಿಫಿಷರಿಗಳು ಇಡೀ ಜಿಲ್ಲೆಯಲ್ಲಿ ಸುಮಾರು 54 ಕೋಟಿಯಷ್ಟು ದುಡ್ಡನ್ನ ಕಳೆದ 2 ವರ್ಷಗಳಿಂದ ಕೊಟ್ಟಿದ್ದೇವೆ. ನಮ್ಮ ಇಲಾಖೆಯವರಿಗೆ ಹೇಳಿದ್ದೀನಣ್ಣ, ನಾವು ಯಾವ್ಯಾವ ತಾಲೂಕು ವೈಸ್, ಜಿಲ್ಲಾ ವೈಸ್ ಏನು ಬೆನಿಫಿಷರಿ ಮಾಡಿದ್ದೀವಿ, ಸಂಪೂರ್ಣ ಮಾಹಿತಿ ಎಲ್ಲ ರೆಪ್ರೆಸೆಂಟೇಟಿವ್ಗಳಿಗೆ ನಾವು ಸಾಫ್ಟ್ ಕಾಪಿ ಹಾಗೂ ಹಾರ್ಡ್ ಕಾಪಿನ ತಲುಪಿಸ್ಕೊಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ನಾವು ಮಾಡಿರ್ತಕ್ಕಂಥದ್ದು ಈಗ ಮೊಬೈಲ್ ಮೆಡಿಕಲ್ ಯೂನಿಟ್ಗಳನ್ನ ಮಾಡಿದ್ದೀವಿ, ಅದರ ಜೊತೆಗೆ ಅಂಬೇಡ್ಕರ್ ಸೇವಾ ಕೇಂದ್ರ ಮಾಡಿದ್ದೀವಿ, ಪ್ರಿವೆಂಟಿವ್ ಹೆಲ್ತ್ ಕೇರ್ ಮಾಡಿದ್ದೀವಿ. Preventive health care, mobile medical unit, ಈ ಅಂಬೇಡ್ಕರ್ ಸೇವಾ ಕೇಂದ್ರದ ಮುಖಾಂತರ ಕರ್ನಾಟಕದಲ್ಲಿರ್ತಕ್ಕಂಥ 35 ಲಕ್ಷ ನಮ್ಮಲ್ಲಿ ಏನು ಕಟ್ಟಡ ಕಾರ್ಮಿಕರು ಕೆಲಸ ಮಾಡ್ತಾರೆ, ಅವರಿಗೆ, ಅವ್ರ ಕುಟುಂಬಗಳಿಗೆ ಸಂಪೂರ್ಣವಾದಂತ ಅವರನ್ನು ಚೆಕ್ ಮಾಡ್ತಕ್ಕಂಥದ್ದು, ಅವರಿಗೆ ಮೆಡಿಕಲ್ ಬೆನಿಫಿಟ್ ಕೊಡ್ತಕ್ಕಂಥದ್ದು, ಎಲ್ಲ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ಇರ್ತಕ್ಕಂಥ ಬೆನಿಫಿಟ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ವಿಶೇಷವಾಗಿ.
ಶಿವಲಿಂಗೇಗೌಡರು ಸಾಹೇಬರು ಅತ್ಯಂತ ಗೌರವಪೂರ್ವಕವಾಗಿ ನನಗೆ ಯಾವಾಗಲೂ ಕಂಡಿದ್ದಾರೆ, ಮಾತನಾಡಿದ್ದಾರೆ, ನನಗೆ ಮಾರ್ಗದರ್ಶನ ನೀಡಿದ್ದಾರೆ. ನನಗೆ ಬಹಳ ವಿಷಯದಲ್ಲಿ ನನಗೆ ಯಾವಾಗಲೂ ನನ್ನ ಪರವಾಗಿ ಮಾತನಾಡ್ತಾ ಇದ್ದಾರೆ. ಅದಕ್ಕೆ ನಾನು ನನ್ನ ಜೀವನದಲ್ಲಿ ನಿಮಗೆ ಯಾವಾಗಲೂ ಸದಾ ಆಭಾರಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಇವತ್ತು ನಮ್ಮಂತರನ್ನ ಗುರುತಿಸ್ತಾರೆ. ಶಿವಲಿಂಗೇಗೌಡರು ಸಾಹೇಬರು ನನ್ನ ಅಷ್ಟೇ ಅಲ್ಲ, ಸ್ವರೂಪ ಇದ್ದಾರೆ. ಯಾವುದೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಉತ್ತರ ಕರ್ನಾಟಕದ ಯಾವುದೇ ಒಬ್ಬ ಶಾಸಕ ಹೊಸದಾಗಿ ಅಸೆಂಬ್ಲಿಯಲ್ಲಿ ಬಂದ್ರೆ ಇವ್ರ ಹತ್ರ ಪಾಠ ತಗೊಳ್ಳೋಕೆ ಹೋಗಕ್ ಸಾಧ್ಯನೇ ಇಲ್ಲ. ಇದು ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾರೆ, ಆಂಜನೇಯ ದೇವಸ್ಥಾನ ಅಂತ ಹೇಳ್ತಾರೆ. ನಮ್ಮ ಅಸೆಂಬ್ಲಿ ಒಂದು ಆಂಜನೇಯ ದೇವಸ್ಥಾನ ಪುಣ್ಯಾತ್ಮ. ನಾವ್ ಹಿಂಗೆ ಮಾತಾಡೋದು ನಮ್ಮ ಕಡೆ. ಏನೇ ಇರ್ಲಿ ಸ್ವಲ್ಪ ಗಟ್ಟಿ ಎತ್ತಿ ಪಂಚಿ ಗಟ್ಟಿ ಇಟ್ಕೊಂಡು ಮಾತಾಡ್ತಂದ್ರೆ ಸ್ವಲ್ಪ ಎಲ್ಲರೂ ಕುಂದಿರ್ತಾರೆ. ಅಷ್ಟೇ ರೀತಿಯಾದಂತಹ ಗೌರವ ಎಲ್ಲಾ ಪಕ್ಷಾತೀತವಾಗಿ ಶಿವಲಿಂಗೇಗೌಡರ ಪರವಾಗಿ ನಾವು ನೋಡ್ಕೊಳ್ತೀವಿ. ಇಂಥವ್ರು ನಮ್ಮ ಅಸೆಂಬ್ಲಿಯಲ್ಲಿ ಇರೋದು ನಮ್ಮ ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅವರ ಮಾರ್ಗದರ್ಶನದಲ್ಲಿ ನಮ್ಮ ಜಿಲ್ಲೆ ಆಗಿರ್ಲಿ, ನಮ್ಮ ಸರ್ಕಾರ ಆಗಿರ್ಲಿ, ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಬಹಳ ಆಪ್ತರು. ಯಾವುದೇ ಸಂದರ್ಭದಲ್ಲಿ ಎಲ್ಲ ವಿಷಯದಲ್ಲಿ, ಬರೀ ಒಂದು ವಿಷಯ ಅಂತಲ್ಲ, ಎಲ್ಲ ವಿಷಯದಲ್ಲಿ ಅವರು ಮುಖ್ಯಮಂತ್ರಿಗಳಿಗೆ, ಎಲ್ಲಾ ಸಚಿವರುಗಳಿಗೆ ಮಾರ್ಗದರ್ಶನವನ್ನು ಕೊಡ್ತಾರೆ. ವಿಶೇಷವಾಗಿ ರೈತರ ಮುಖಂಡರು, ರೈತರ ಪರವಾಗಿ ಕಾಳಜಿಯನ್ನು ವಹಿಸಿ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಮತ್ತೊಮ್ಮೆ ಅವರಿಗೆ ನನ್ನ ಕೃತಜ್ಞತೆ ಸಲ್ಲಿಸಿ, ಅಭಿನಂದನೆ ಸಲ್ಲಿಸಿ, ನೀವು ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ. ಮಾಡೇ ಮಾಡ್ತೀವಿ, ತಮ್ಮ ಆಶೀರ್ವಾದ ಇರಲಿ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಇದು ಪ್ರಾರಂಭಿಕವಾಗಿ ಪ್ರಾರಂಭ ಆಗಿದೆ ನಮ್ಮ ಈ ಕಾರ್ಯಕ್ರಮ. ಅದಕ್ಕೆ ಇಲ್ಲಿರ್ತಕ್ಕಂಥವ್ರು Hasssn ಜಿಲ್ಲಾ ಇಲ್ಲಿ ಮತ ಬಾಂಧವರು, ತಬಲರು, ಪ್ರಜ್ಞಾವಂತರು, ಈ ಭಾಗ ಚಿಕ್ಕಮಗಳೂರು ಭಾಗ, ಇದಕ್ಕೆ ನೀವು ನಿಮ್ಮ ಶಾಸಕರಿಗೆ ಯಾವುದೇ ಸರ್ಕಾರದಲ್ಲಿ ಜಾಸ್ತಿ ಒತ್ತಡವನ್ನು ತಂದು ಇದನ್ನ ನಾವು ಸರ್ಕಾರಕ್ಕೆ ಒಪ್ತಕ್ಕಂಥ ಕೆಲಸ ಹೇಳಿ, ಕೊನೆಯದಾಗಿ ನಾವು ನಮ್ಮ ವಿಚಾರಗಳು 5 ಗ್ಯಾರಂಟಿ ಬಗ್ಗೆ ಮಾತಾಡಿದ್ರೆ ತಪ್ಪಾಗತ್ತೆ. ನಾವು 5 ಗ್ಯಾರಂಟಿ ಮುಖಾಂತರ ಸುಮಾರು 60,000 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ ಬಂಧುಗಳೇ. ವರ್ಷಕ್ಕೆ 60,000 ಕೋಟಿ 5 ಗ್ಯಾರಂಟಿ ಪ್ರೋಗ್ರಾಮ್ಗಳು ನಿಮಗೆ ಗೊತ್ತಿದೆ. ಯಾವುದು ಯಾವುದು? ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಅಲ್ಲ. ಹೆಣ್ಮಕ್ಳು ಕೈ ಎತ್ತಿರಿ, ಹೆಣ್ಮಕ್ಳು ಯಾರು ಕೈ ಎತ್ತಂಗಿಲ್ವಾ? ಗೃಹಲಕ್ಷ್ಮಿ ಬರೋರೆಲ್ಲರಿಗೆ ಎಲ್ಲಾ ಹೆಣ್ಮಕ್ಳು ದಯವಿಟ್ಟು ಕೇಳಿಸ್ಕೊಳ್ಳಿ, ನೀವೇ ನಮಗೆ ಬಹಳ ಇಂಪಾರ್ಟೆಂಟ್. ನಮ್ಮ ಕಾರ್ಯಕ್ರಮಗಳು ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಇರ್ತಕ್ಕಂಥ ಈ ತುಟ್ಟಿ ಏನು ಬಹಳ ಕಳೆದ 10 ವರ್ಷಗಳಿಂದ ದಿನಸಿ ವಸ್ತುಗಳು ಜಾಸ್ತಿ ಆಗಿದ್ದಾವೆ. ಹೆಣ್ಮಕ್ಳಿಗೆ ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ವರ್ಷಕ್ಕೆ 5 ಕಾರ್ಯಕ್ರಮಗಳು ಸೇರಿದ್ರೆ ಸರಿಪಾಟಿ ಹೆಚ್ಚಾಗಿ 60,000 ಕೋಟಿ ಖರ್ಚು ಮಾಡ್ತಾ ಇದ್ದೀವಿ ಬಂಧುಗಳೇ. 60,000 ಕೋಟಿ ವರ್ಷಕ್ಕಾಗಿದ್ರೆ 5 ವರ್ಷಕ್ಕೆ ಎಷ್ಟಾಯ್ತಮ್ಮ ತಾಯಿ? ಎಷ್ಟಾಯ್ತು?
ಎಷ್ಟಾಯ್ತು? ವರ್ಷಕ್ಕೆ 60,000 ಕೋಟಿ ಆದ್ರೆ 5 ವರ್ಷಕ್ಕೆ 3 ಲಕ್ಷ ಕೋಟಿ. ಭಾರತ ದೇಶದಲ್ಲಿ 20 ರಾಜ್ಯಗಳಲ್ಲಿ ಬಿಜೆಪಿ ಇದೆ. ಯಾವ ರಾಜ್ಯಗಳಲ್ಲಿ ಇಂಥ ಕಾರ್ಯಕ್ರಮ ಇಲ್ಲ. 5 ವರ್ಷದಲ್ಲಿ 3 ಲಕ್ಷ ಕೋಟಿ ನೇರವಾಗಿ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ 5 ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಶಕ್ತಿ ಅಂತಕ್ಕ ಕಾರ್ಯಕ್ರಮದಲ್ಲಿ 500 ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಎಷ್ಟು? ಈ 500 ಹೆಣ್ಮಕ್ಳು ಏನು, 500 ಕೋಟಿ ಹೆಣ್ಮಕ್ಳು ಏನು ಪ್ರಯಾಣ ಮಾಡಿದ್ದಾರೆ, ಎಲ್ಲಾ ಗುಡಿ ಗುಂಡಾರಗಳಲ್ಲಿ ಅಲ್ಲಿರ್ತಕ್ಕಂಥ ವಹಿವಾಟು ಜಾಸ್ತಿ ಆಗಿದೆ. 500 ಕೋಟಿ ಹೆಣ್ಮಕ್ಳು ಕರ್ನಾಟಕ ರಾಜ್ಯದಲ್ಲಿ ಯಾವ ದೇವಸ್ಥಾನಗಳನ್ನು ಬಿಟ್ಟಿಲ್ಲ. ಸರಿಯಾ ತಪ್ಪು? ಸರಿಯಾ ತಪ್ಪಮ್ಮ? ಶಿವ, ಪಾಂಡುರಂಗ, ಪರಮೇಶ್ವರ, ವಾಸುದೇವ, ವಿಠಲ, ಅಲ್ಲ ಬರಲ್ಲ, ಜೀಸಸ್, ದುರ್ಗಮ್ಮ, ಮಾರಮ್ಮ, ಆಂಜನೇಯ, ವಾಯುಗುರು, ಧರ್ಮಸ್ಥಳ, ಮಂತ್ರಾಲಯ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬಂದಿರಲ್ಲ, ಹೋಗಿರಲ್ಲ. ಅದಕ್ಕೆ ನೀವು ಹೋಗಿರ್ತಕ್ಕಂಥ ಎಲ್ಲ ದೇವಸ್ಥಾನದಲ್ಲಿ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನೂರಾರು ಕಾಲ ಆಯುಷ್ಯವನ್ನು ಕೊಟ್ಟು ಇನ್ನ ಬಡವರಿಗೆ ಸೇವೆ ಮಾಡತಕ್ಕಂಥ ಶಕ್ತಿ ಕೊಡಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಂತ ನಮ್ಮಲ್ಲಿ ಕಳಕಳಿ ಮಾಡ್ತೇವೆ. ಅದಕ್ಕೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಇಲ್ಲಿ ನಿಮಗೆ ಹೇಳಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಬಂಧುಗಳೇ. ಅದಕ್ಕಾಗಿ ಇವತ್ತು ಇಂಥ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿದ್ರೆ ನಮ್ಮ ಇಲಾಖೆ ಸಣ್ಣದಿದೆ, ಆದ್ರೂ ಕೂಡ ಪ್ರತಿಯೊಬ್ಬ ನಮ್ಮ ಇಲಾಖೆ ಅಧಿಕಾರಿಗಳು, ವಿಶೇಷವಾಗಿ ನಮ್ಮ ಲೇಬರ್ ಆಫೀಸರ್ಗಳಿರ್ಬೋದು, ಲೇಬರ್ ಇನ್ಸ್ಪೆಕ್ಟರ್ ಇರ್ಬೋದು, ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ಸ್ ಇರ್ಬೋದು, AS ಇರ್ಬೋದು, DSಗಳು ಇರ್ಬೋದು, ಲೇಬರ್ ಕಮಿಷನರ್, ಸೆಕ್ರೆಟರಿ ಅವರು ಎಲ್ಲರೂ ಸೇರಿ ಶ್ರಮವನ್ನು ಪಟ್ಟು ಈ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಮುಖಾಂತರ ಮಾಡ್ತಾ ಇದ್ದೀವಿ. ಇವತ್ತು 20ನೇ ಜಿಲ್ಲೆ ನಾವು ಹಾಸನಿಗೆ ಬಂದಿದ್ದೀವಿ, 10 ಜಿಲ್ಲೆಗಳು ಉಳಿದಾವೆ. ಎಲ್ಲಾ ಜಿಲ್ಲೆಗಳಲ್ಲಿ ಇದೇ ರೀತಿಯಾದ ಕಾರ್ಯಕ್ರಮವನ್ನು ಮಾಡಿ ಮಾಹಿತಿಯನ್ನು ಕೊಟ್ಟು ಇನ್ನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರಲ್ಲಿ ಭಾಗವಹಿಸಬೇಕನ್ನೋದಕ್ಕೆ ನಾವು ಮನವಿ ಮಾಡಲಿಕ್ಕೆ ಬಂದಿದ್ದೀವಿ. ಇಲ್ಲಿ ಮಾಧ್ಯಮದವರಿದ್ದಾರೆ, ಇಲ್ಲಿ ಶಿವಲಿಂಗೇಗೌಡರು ಸಾಹೇಬರು ಇದ್ದಾರೆ. ನಿಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛೆ ಬಯಸ್ತೀನಿ. ಕರ್ನಾಟಕ ಕಟ್ಟಡ ಇದು ನಾವು.
ನಾನು ಇವೆಲ್ಲ ಮುಂಚೆ ಕಾರ್ಮಿಕ ಇಲಾಖೆ ಇದೆ ಅನ್ನೋದನ್ನ ನಾವು ನೋಡ್ತೀವಿ, ಒಂದು ಸರ್ಕಾರದ ಅಂಗ ಅಂತ. ಆದರೆ ಕಾರ್ಮಿಕ ಇಲಾಖೆಯಲ್ಲಿ ಮಾನ್ಯ ಸಚಿವರಾದ ನಂತರ ಸಂತೋಷ್ ಅವರು ಇಷ್ಟೊಂದು ರೀತಿಯಲ್ಲಿ ಸುಮಾರು 101 ವರ್ಗಗಳನ್ನ ಇವತ್ತು ಕಾರ್ಮಿಕ ಇಲಾಖೆಯ ಸ್ಮಾರ್ಟ್ ಕಾರ್ಡ್ ಕೊಡುವಂತಹ ಕೆಲಸವನ್ನ, ಐತಿಹಾಸಿಕ ಕೆಲಸವನ್ನ ನಮ್ಮ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬ್ ನೇತೃತ್ವದ ಸರ್ಕಾರದಲ್ಲಿ ಇವತ್ತು ಒಂದು ಐತಿಹಾಸಿಕ ನಿರ್ಧಾರವನ್ನು ನಮ್ಮ ಸಂತೋಷ ತಗೊಂಡಿದ್ದಾರೆ. ನಮಗೆಲ್ಲ ಹೆಮ್ಮೆ ತರುವಂತಹ ವಿಷಯ. ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಸಾಮಾನ್ಯವಾಗಿ ಇದು ನಾವು ಅತ್ಯಂತ ಖುಷಿ ಪಡುವಂಥ ವಿಷಯ. ಇವತ್ತು ಸಂತೋಷ್ ಅವ್ರ ಬಗ್ಗೆ ನಾವು ಎರಡು ಮಾತಾಡಲೇಬೇಕು. ಯಾವ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಒಂದು ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಸಂತೋಷ ಸಂತೋಷ್ ಲಾಡ್ ಸಾಹೇಬ್ ಅಂತಾರೆ. ಯಾಕಂತ ಹೇಳಿದ್ರೆ ಅವ್ರಿಗಿರುವಂತಹ ಬಡವರು, ದೀನದಲಿತರು, ಹಿಂದುಳಿದ ವರ್ಗದವರು, ಕಾರ್ಮಿಕರು ಮೇಲಿರುವಂತಹ ಕಾಳಜಿ, ಸಮಾಜದ ಏಳಿಗೆಗಾಗಿ ಇರುವಂತಹ ಪ್ರೀತಿ, ಇದನ್ನೆಲ್ಲ ನಾವು ನೋಡಿದ್ರೆ ಎಲ್ಲೋ ನಮಗೆ ಬಡವರ ಪರ ನಮ್ಮ ಸಂತೋಷನ ಯಾವತ್ತೂ ಇರ್ತಾರೆ ಅಂತ ನಮಗೆಲ್ಲ ನನ್ನ ನೆಚ್ಚಿನ, ವೈಯಕ್ತಿಕವಾಗಿ ನೆಚ್ಚಿನ ಅಣ್ಣ, ಕಾರ್ಮಿಕ ಸಚಿವರಂತಹ ಸಂತೋಷ್ ಲಾಡ್ ಸಾಹೇಬರಿಗೆ ನಮಸ್ಕರಿಸುತ್ತಾ, ಹಾಗೂ ನಮ್ಮ ಜಿಲ್ಲೆಯ arsikere ಕ್ಷೇತ್ರದ ನಮ್ಮ ನೆಚ್ಚಿನ ನಾಯಕರು, ನಮ್ಮ ರಾಜಕೀಯ ಗುರುಗಳು, ಕ್ಷೇತ್ರದ ಶಾಸಕರು, ಅಧ್ಯಕ್ಷರು ಆದಂತಹ ನಮ್ಮ ಶಿವಲಿಂಗಣ್ಣ ಅವರೇ, ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ನೆಚ್ಚಿನ ಸೋದರಂತಹ ಸ್ವರೂಪಣ್ಣ ಅವರೇ, ಹಾಗೂ ನಮ್ಮ ಲೋಕಸಭೆ ವ್ಯಾಪ್ತಿಗೆ ಒಳಪಡುವಂತಹ ಕಡೂರು ವಿಧಾನಸಭಾ ಕ್ಷೇತ್ರದ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಸೋದರಾದಂತಹ ಆನಂದಣ್ಣ ಅವರೇ, ಹಾಗೂ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂತಹ ಮೋಸಿನ್ ಸರ್ ಅವರೇ, ಹಾಗೂ ನಮ್ಮ ಇದೇ ಜಿಲ್ಲೆಯಲ್ಲಿ ಅಪರ ಜಿಲ್ಲಾಧಿಕಾರಿಗಳಾಗಿ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಆಯುಕ್ತರಾಗಿದ್ದಂತಹ ಡಾಕ್ಟರ್ ಎಚ್.ಎನ್. ಬಾಲಕೃಷ್ಣ ಸರ್ ಅವರೇ, ಹಾಗೂ ಅಪರ ಕಾರ್ಮಿಕ ಆಯುಕ್ತರಾದಂತಹ ರವಿಕುಮಾರ್ ಸರ್ ಅವರೇ, ಹಾಗೂ ಇವತ್ತು ಈ ಶ್ರಮಲಾಗಿರ್ಬೋದು, ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ, ಮೋಟಾರ್ ಸಾರಿಗೆ, ಗೀಗ್ ಕಾರ್ಮಿಕರು, ಪತ್ರಿಕಾ ವಿತರಕರು ಇವತ್ತೆಲ್ಲ ಸೇರಿ ನೋಂದಾಯಿತರಾಗಿ ಇವತ್ತು ಸ್ಮಾರ್ಟ್ ಕಾರ್ಡ್ ಅನ್ನ ಪಡೆದಿದ್ದಾರೆ. ಅದು ನಮ್ಮೆಲ್ಲರ ಸೌಭಾಗ್ಯ. ಅದಕ್ಕೆಲ್ಲ ಕಾರಣ ಯಾರು ಅಂತ ಹೇಳಿದ್ರೆ ನಮ್ಮ ಸಂತೋಷನವರಂತ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮಗಂತೂ ನಮ್ಮ ಸೌಭಾಗ್ಯ, ಕಾರ್ಮಿಕ ಸಚಿವರಾಗಿ ನಮ್ಮ ಸಂತೋಷ ನಮಗೆ ಇವತ್ತು ಸಿಕ್ಕಿರೋದು. ನಾವು ಬರೀ ಕಾರ್ಮಿಕ ಇಲಾಖೆ ವಿಷಯದಲ್ಲ, ಅವರೊಬ್ಬ ಸಹೃದಯಿ, ಜೊತೆಗೆ ಮಾನವೀಯತೆ ಉಳ್ಳಂತಹ, ಏನಾದರೂ ಸಮಾಜಕ್ಕೆ ಏಳಿಗೆ ಬಯಸುವಂತಹ ಸಚಿವರು ಯಾರಾದರೂ ನಮ್ಮಲ್ಲಿ ಇದ್ರೆ ಅಂದ್ರೆ ಅದರಲ್ಲಿ ಸಂತೋಷ ನಾವು ಮೊದಲನೇದಾಗಿ ಅಂತ ನಾನು ಹೆಮ್ಮೆಯಿಂದ ಆತ್ಮಪೂರ್ವಕವಾಗಿ ಹೇಳುವಂತ ಕೆಲಸ ನನಗೆ ಹೆಮ್ಮೆ ಆಗ್ತದೆ. ಇವತ್ತು ಅವ್ರಿಗೆ ಇವತ್ತು ನಮ್ಮ ಜಿಲ್ಲೆಗೆ ಆದರಣೀಯ ಸ್ವಾಗತವನ್ನ ನಾವು ಕೊಡ್ತೀವಿ. ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಸಚಿವರು ಸಾಕ್ಷಿಯಾಗಿದ್ದಾರೆ. ಇದೇ ರೀತಿ ಮುಂದೆ ಇನ್ನೂ ಅತ್ಯಂತ ಒಳ್ಳೊಳ್ಳೆ ಕಾರ್ಯಕ್ರಮಗಳ ನಮ್ಮ ಕಾರ್ಮಿಕರಿಗೆ ಕೊಡ್ಲಿ. ಇವತ್ತು ಕಾರ್ಮಿಕರನ್ನ ಗುರುತಿಸುವಂತ ಕೆಲಸವನ್ನ ನಮ್ಮ ಸಿದ್ದರಾಮಯ್ಯ ಸರ್ ನೇತೃತ್ವದ ಸರ್ಕಾರ, ಸಂತೋಷ್ ಅವರ ನೇತೃತ್ವದ ಇಲಾಖೆಯಲ್ಲಿ ಇವತ್ತು ಕೈಗೊಂಡಿದೆ. ಏನಾದರೂ ಬಡವರು, ದೀನದಲಿತರು, ಹಿಂದುಳಿದ ವರ್ಗದವರು ಎಲ್ರಿಗೂ ನ್ಯಾಯ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಸರ್ ನೇತೃತ್ವದ ಸರ್ಕಾರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಕಾರ್ಯಕ್ರಮದಲ್ಲಿ ಸಚಿವರು ಮಾತಾಡಲಿಕ್ಕಿದ್ದಾರೆ ಹಾಗೂ ಇನ್ನೂ ಮುಖ್ಯ ಗಣ್ಯರು ಮಾತಾಡಲಿಕ್ಕಿದ್ದಾರೆ. ಕಾರ್ಯಕ್ರಮ ಸಹ ತಡವಾಗಿರೋದ್ರಿಂದ ನಾನಂತೂ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರ ಭಗವಂತ ಅವ್ರಿಗೆ ಒಳ್ಳೆ
ಒಂದು ದೊಡ್ಡ ಪ್ರಮಾಣದ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಕೊಡ್ತಕ್ಕಂಥ, ಗ್ಯಾರಂಟಿಯನ್ನು ಕೊಡ್ತಕ್ಕಂಥ, ಅವರ ಜೀವನಕ್ಕೆ ಗ್ಯಾರಂಟಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಕಾರ್ಮಿಕ ಇಲಾಖೆ ಅಂದ್ರೆ ಏನು, ಕಾರ್ಮಿಕ ಇಲಾಖೆಯಲ್ಲೂ ಇಷ್ಟೊಂದು ಜನೋಪಯೋಗಿ ಕೆಲಸಗಳನ್ನ ಮಾಡಬಹುದೇ, ಮಾಡಲಿಕ್ಕೆ ಸಾಧ್ಯವೇ ಅಂತಕ್ಕಂಥ ವಿಚಾರವನ್ನ ಕರ್ನಾಟಕ ರಾಜ್ಯದಲ್ಲೇ ಹೆಸರು ಮಾಡಿ ಕಾರ್ಮಿಕರಿಗೆ ಯಾವ ರೀತಿ ಉಪಯೋಗವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಕಾರ್ಮಿಕರ ಬಾಯಿನಲ್ಲಿ ಕೇಳಬೇಕು ಅಂತ ಹೆಸರುವಾಸಿಯಾಗಿ ಇಡೀ ಕಾರ್ಮಿಕ ಸಮುದಾಯಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡ್ತಾ ಇರ್ತಕ್ಕಂಥ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿ ನಿಜವಾಗ್ಲೂ.
ನಮ್ಮೆಲ್ಲರ ನೆಚ್ಚಿನ ಸಚಿವರು, ಬಹಳ ಕ್ರಿಯಾಶೀಲರು ಕೂಡ. ನಮ್ಮ ಅಧಿವೇಶನದಲ್ಲಿ ಬರೀ ಆಡಳಿತ ಪಕ್ಷಕ್ಕಿಂತ ವಿರೋಧ ಪಕ್ಷದವರಂತೆ ನಮ್ಮೆಲ್ಲರೂ ಕೂಡ ಯಾವ ವಿರೋಧ ಪಕ್ಷ ಯಾವ ಪಕ್ಷ ಅಂತ ಕೂಡ ನೋಡಿದರೆ ಪ್ರತಿಯೊಬ್ಬರು ಕೂಡ ಯಾವುದೇ ಕೆಲಸದ ವಿಚಾರಕ್ಕೆ ಹೋದ್ರು ಕೂಡ ಪ್ರೀತಿಯಿಂದ ನಮಗೆಲ್ಲ ಏನೇ ಕೆಲಸಕ್ಕೂ ಕೂಡ ಮಾಡಿಕೊಡುವಂತ ನಮ್ಮ ನೆಚ್ಚಿನ ಸಚಿವರಾದಂಥ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಕೂಡ ಇವತ್ತು ವಿಶೇಷವಾಗಿ ನನ್ನ ಒಂದು ಕ್ಷೇತ್ರ, ನನ್ನ ಒಂದು ಅಧ್ಯಕ್ಷತೆ ಅಂತ ನನಗೂ ಕೂಡ ಬಹಳ ಸಂತೋಷ. ಯಾಕೆಂದ್ರೆ ಇವತ್ತು ಏನು 35 ಇಲಾಖೆಯಿಂದ 35 ಅಸಂಘಟಿತರ ಒಂದು ಕಾರ್ಮಿಕರನ್ನ ಇದನ್ನ ಇವತ್ತು 101ಕ್ಕೆ ಅವ್ರನ್ನ ತಗೊಂಡೋಗ್ತದ್ದು ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೂ ಕೂಡ ಎಲ್ಲ ಸೌಭಾಗ್ಯ. ಅವರು ಕೂಡ ನಾವು Hassan ಜನತೆಯ ಪರವಾಗಿ ನಾನು ಅದೇ ರೀತಿ ಶಿವಲಿಂಗೇಗೌಡರು ನಮಗೂ ಕೂಡ ಮಾರ್ಗದರ್ಶಕರು, ನಮ್ಮ ಹೌಸಿಂಗ್ ಬೋರ್ಡ್ನ ಚೇರ್ಮನ್ ಕೂಡ ಆಗಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಗೌರವಪೂರ್ವಕ ನಾನು ನಮಸ್ಕರಿಸ್ತಾ ನನ್ನ ನೆಚ್ಚಿನ ಸಹೋದರರು ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್ ಅವರು ಕೂಡ ಆಗಮಿಸಿದ್ದಾರೆ. ಅದೇ ರೀತಿ belur ಇನ ಶಾಸಕರು ನನ್ನ ಆತ್ಮೀಯರು ಕೂಡ, ಸ್ನೇಹಿತರು ಕೂಡ ಆನಂದ್ ಅವರು ಕೂಡ ಆಗಮಿಸಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ.
ಕೊಂಡಿರಲಿಲ್ಲ. ನಮ್ಮ ಆಟೋ ಚಾಲಕರ ಕುಂದು ಕೊರತೆ ಆಗಲಿ, ಕಷ್ಟ ಸುಖ ಆಗಲಿ, ಇಲ್ಲಿ ತನಕ ಯಾವ ಸರ್ಕಾರನೂ ನಮಗೆ ಪ್ರೋತ್ಸಾಹ ಮಾಡಿರೋಂಥ ಕೆಲಸ ಆಗಿರಲಿಲ್ಲ. ಈ ಸರ್ಕಾರ ನಮಗೆ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿಸ್ಕೊಂಡು ನಮಗೊಂದು ಲೇಬರ್ ಕಾರ್ಡ್, ಹೇಗೆ ಕೂಲಿ ಕಾರ್ಮಿಕರು, ಗಾರೆ ಕೆಲಸ, ಪ್ಲಂಬರ್ಗಳು, ಆ ಥರ ನಮ್ಮ ಆಟೋ ಚಾಲಕರು ನಮ್ಮ ಚಾಲಕರಿಗೆ ಅಂತ ಹೇಳ್ಬಿಟ್ಟು ಈ ಕಾರ್ಡ್ಗಳನ್ನ ಮಾಡಿಕೊಡ್ತಾ ಇದ್ದಾರೆ. ನಮಗೆ ನಮ್ಮ ಚಾಲಕರ ವತಿಯಿಂದ, ನಮ್ಮ Hassan ಜಿಲ್ಲಾ ಆಟೋ ಚಾಲಕರ ವತಿಯಿಂದ, ಸಂಘದ ವತಿಯಿಂದ ಮಾನ್ಯ ಸಚಿವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ.
ನಮಸ್ತೆ, ನಾವು Hassan ಜಿಲ್ಲಾ ವಿದ್ಯುತ್ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ನಾವೆಲ್ಲ. ಇವತ್ತು ಕಾರ್ಮಿಕರ ಇಲಾಖೆಯಿಂದ ನಮಗೆ ಆಹ್ವಾನ ಬಂದಿತ್ತು, ಈ ಥರ ನಮ್ಮ ಸಂತೋಷ್ ಲಾಡ್ ಸರ್ ಬರ್ತಾ ಇದ್ದಾರೆ ಅಂತ. ನಮ್ಮ ಕಾರ್ಮಿಕರ ಸಚಿವರು ಅವರಿಗೆ ಆಹ್ವಾನ ಮಾಡೋದಕ್ಕೋಸ್ಕರ ಅವ್ರ ಕಾರ್ಮಿಕ ಬಗ್ಗೆ ಸ್ವಲ್ಪ ಸ್ಮಾರ್ಟ್ ಕಾರ್ಡ್ಗಳು ವಿತರಣೆ ಮಾಡಬೇಕಾಗಿ ನಮಗೆ ಇದೆಲ್ಲ ಆಹ್ವಾನ ಎಲ್ಲ ಬಂದಿತ್ತು. ಹಾಗಾಗಿ ನಾವೆಲ್ಲ Hassan ಜಿಲ್ಲಾ ವಿದ್ಯುತ್ ಕಾರ್ಮಿಕರ ಸಂಘದಿಂದ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಎಲೆಕ್ಟ್ರಿಷಿಯನ್ಗಳು ಎಲ್ಲಾನು ಸಮಾರಂಭಕ್ಕೆ ಸಿಹಿಯನ್ನು ಮಾತಾಡೋದಕ್ಕೆ ಬಂದಿದ್ದೀವಿ ಇಲ್ಲಿಗೆ. ಎಲೆಕ್ಟ್ರಿಷಿಯನ್ಗಳಿಗೆ, ಎಲೆಕ್ಟ್ರಿಷಿಯನ್ಗಳಿಗೆ, ಎಲೆಕ್ಟ್ರಿಷಿಯನ್ಗಳಿಗೆ ಜೈ ಎಲೆಕ್ಟ್ರಿಕ್, ಜೈ ಎಲೆಕ್ಟ್ರಿಕಲ್.